ಎಲ್ಲರಿಗೂ ನಮಸ್ಕಾರ. ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇದು ಬಯಲು ಸೀಮೆ ಜೇನು ಕೃಷಿ ಸರಣಿಯ ಎರಡನೇ ವಿಡಿಯೋ ಇದು. ಮೊದಲನೇ ವಿಡಿಯೋ ನೋಡಿದ್ರಿ, ನೀವೆಲ್ಲರೂ ಅನ್ಕೊಂತಿರ್ತೀರಿ ಏನು ಬೇಸಿಕ್ ಏನು ಬಯಲು ಸೀಮೆಯಲ್ಲಿ ಜೇನು ಸಾಕಾಣಿಕೆ ಮಾಡೋದಕ್ಕೆ ಬೇಕಾಗಿರೋ ಬೇಸಿಕ್ ನಾಲೆಡ್ಜ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾರೆ ಅಂತ ನೀವು ಅನ್ಕೊಂಡಿದ್ರೇನು. ಬಟ್ ನಾವು ಮೊದಲನೇ ವಿಡಿಯೋದಲ್ಲೇನೆ ಜೇನು ಕುಟುಂಬನ ಯಾವ ತರ ಪೆಟ್ಟಿಗೆಗೆ ಶಿಫ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀವಿ. ಏನ್ ನಿಮ್ ನಿರೀಕ್ಷೆ ಅಂತ ಮುಂದಿನ ದಿನಗಳಲ್ಲಿ ಏನು ಜೇನು ಕೃಷಿ ಬಗ್ಗೆ ಏನ್ ಬೇಸಿಕ್ ಏನೇನ್ ಮಾಹಿತಿ ಬೇಕು ಅದನ್ನ ಕೊಡ್ತಾ ಹೋಗ್ತೀವಿ. ಬೇಸಿಕ್ ಮಾಹಿತಿ ಅಂತಂದಾಗ ಇದಕ್ಕೂ ಮುಂಚೆ ಜೇನು ಕೃಷಿ ಬಗ್ಗೆ ತುಂಬಾ ಯೂಟ್ಯೂಬರ್ಗಳು ತುಂಬಾ ಯೂಟ್ಯೂಬ್ ಚಾನಲ್ ವಿಡಿಯೋಗಳಿದೆ. ಅಂದ್ರೆ ಏನಪ್ಪಾ ಅಂತಂದ್ರೆ ಮಲೆನಾಡಿನಲ್ಲಿ ಜೇನು ಕೃಷಿ ಮಾಡೋದಕ್ಕೂ ಇಲ್ಲಿ ನಮ್ಮ ಬಯಲುಸೀಮೆಯಲ್ಲಿ ಜೇನು ಕೃಷಿ ಮಾಡೋದಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಏನು ನಾವು ವಾತಾವರಣನ ತುಂಬಾ ಚೆನ್ನಾಗಿ ಅರ್ತಿರ್ಬೇಕಾಗುತ್ತೆ. ಅಲ್ಲೇ ವಾತಾವರಣಕ್ಕೂ ಇಲ್ಲೇ ವಾತಾವರಣಕ್ಕೂ ತುಂಬಾ ವ್ಯತ್ಯಾಸ ಇರೋದ್ರಿಂದ ಇಲ್ಲಿ ಏನೇನ್ ಕ್ರಮಗಳು ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡೋ ತರ ಮಾಡೋಣ ಅಂತ ಅಂದ್ಬಿಟ್ಟು ಈ ಸರಣಿನ ಸ್ಟಾರ್ಟ್ ಮಾಡಿದ್ದೀವಿ. ಅಂದ್ರೆ ನಮಗೆ ಈ ಜೇನು ಕೃಷಿಲಿ ಅನುಭವ ಅಂತ ಬಂದಾಗ ಸುಮಾರು ಒಂದು 3 ವರ್ಷದಿಂದ ಜೇನು ಸಾಕಾಣಿಕೆ ಮಾಡ್ತಾ ಇದ್ದೀನಿ ನಾನು. ಹಾಗಾಗಿ ಈಗ ಈ ತರ ಮಾಹಿತಿನ ನನಗೆ ತಿಳಿದಿರೋ ಮಾಹಿತಿನ ಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಈಗ ನೋಡ್ಬೋದು ನೀವು ನಿನ್ನೆ ವಿಡಿಯೋದಲ್ಲಿ ಏನು ಮೊದಲನೇ ವಿಡಿಯೋದಲ್ಲಿ ನೋಡಿದ್ರಿ ನೀವು ಜೇನು ಕುಟುಂಬನ ಯಾವ ತರ ಶಿಫ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ನೋಡಿದ್ರಿ. ಅದರಲ್ಲಿ ಫಸ್ಟಿಗೆ ನಾವೆಲ್ಲಿಗೆ ಸ್ಟಾಪ್ ಮಾಡಿದ್ವಪ್ಪ ಅಂದ್ರೆ ಆ ಏರಿ ಎಲ್ಲ ಯಾವ ತರ ಕಟ್ ಮಾಡಿ ತಕ್ಕೊಳೋದು ಅನ್ನೋದಕ್ಕೆ ಸ್ಟಾಪ್ ಮಾಡಿದ್ವಿ. ಇದು ನೋಡಿ, ನಾವಿದು ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು ನೀವು. ಮೊದಲನೇ ಏರಿನ ಕಟ್ಟಿದ್ದೀವಿ. ನಾವು ಇದನ್ನ ಕಟ್ಟೋದಕ್ಕೆ ಏನ್ ಬಳಸಿದ್ವಪ್ಪ ಅಂದ್ರೆ ಬಾಳೆನಾರನ್ನ ಬಳಸಿದೀವಿ. ಬಾಳೆನಾರನ್ನ ಏನಕ್ಕೆ ಬಳಸಿದೀವಿ ಸ್ಪೆಸಿಫಿಕ್ ಆಗಿ ಅಂತಂದ್ರೆ, ಬಾಳೆನಾರ ಆಯ್ತು ಅಂತಂದ್ರೆ ಈಗ ವಾತಾವರಣದಲ್ಲಿ ಸಿಗೋದದು, ಆಮೇಲೆ ಏನು ನೈಸರ್ಗಿಕ ಸಿಗೋದನ್ನೇ ಬಳಸ್ಕೊಂಡು ನಾವು ಇದನ್ನ ಇದ್ ಮಾಡ್ಬೇಕಾಗುತ್ತೆ, ಕಟ್ಬೇಕಾಗುತ್ತೆ. ಎರಿಗಳು ಕಟ್ಟೋದಾದ್ರೆ ಎರಿ ಅಂತಂದ್ರೆ ನಾವು ಏನು ಜೇನು ಕೃಷಿ ಭಾಷೆಯಲ್ಲಿ ಹುಟ್ಟೆಗಳನ್ನ ಎರಿ ಅಂತ ಅಂತೀವಿ. ಹಂಗಾಗಿ ಎರಿ ಅಂತಾನೆ ನಾನು ನಿನ್ನ ಮುಂದಿನ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ನಾವು ಕಟ್ ಮಾಡಿದ್ವಲ್ಲ ನೋಡಿ, ಅದನ್ನ ಕಟ್ ಮಾಡಿಲ್ಲ ಆ ತರ ಕಟ್ಟಿದೀವಿ. ಅದು ಕಟ್ಟಿದಾಗ ಏನಾಗುತ್ತೆ ಅಂತಂದ್ರೆ ಒಂದು ಜರುಗಬಾರ್ದು, ಅದು ನಾವು ಜರುಗಬಾರ್ದು ಅನ್ನೋ ಉದ್ದೇಶಕ್ಕೇನೆ ಕೆಳಗಡೆ ಒಂದು ಗಂಟು ಹಾಕಿದೀವಿ. ಈಗ ನೀವು ವಿಡಿಯೋದಲ್ಲಿ ನೋಡ್ತಿರೋದು ನೋಡಿದ್ರೆ ನೋಡಿ, ಇಲ್ಲಿ ಸ್ವಲ್ಪ ಏರಿ ತುಂಬಾ ದೊಡ್ಡದಾಗಿದೆ. ಅಂದ್ರೆ ಇದು ತುಂಬಾ ಹಳೆ ಕುಟುಂಬ, ಸುಮಾರು ಹತ್ತತ್ರ 1.5 ವರ್ಷ 2 ವರ್ಷದಿಂದ ಇತ್ತು ಅನ್ಸುತ್ತೆ ಆ ತೊಟ್ಟಿ ಒಳಗಡೆ. ಹಂಗಾಗಿ ಸ್ವಲ್ಪ ಹಳೆ ಕುಟುಂಬ, ಹಂಗಾಗಿ ಸ್ವಲ್ಪ ಎರೆಗಳು ಎಲ್ಲ ತುಂಬಾ ದೊಡ್ಡದಾಗಿದೆ. ಹಂಗಾಗಿ ನಾವೇನ್ ಮಾಡ್ತಿದೀವಿ ಅಲ್ಲಿ ಅಂತಂದ್ರೆ ಆದಷ್ಟು ಮೊಟ್ಟೆಗಳಿಗೆ ಡ್ಯಾಮೇಜ್ ಆಗದಿರೋ ತರ ಮೊಟ್ಟೆಗಳನ್ನ ಉಳಿಸ್ಕೊಂಡು ಮಿಕ್ಕಿದ ಖಾಲಿ ಏರಿ ಏನಿದೆ, ಆಮೇಲೆ ಬ್ಲಾಕ್ ಕಲರ್ ಆಗಿರೋ ಏರಿ ಏನಿದೆ ಅದನ್ನ ಕಟ್ ಮಾಡಿ ಕಟ್ ಮಾಡಿ ನಾವು ಕಟ್ತಾ ಇದೀವಿ. ಈಗ ನೋಡ್ಬೋದು ನೀವು, ಆ ಕಡೆ ಎಡ್ಜ್ ಮಾತ್ರ ಕಟ್ ಮಾಡಿದೀವಿ. ಅದ್ರಲ್ಲೂ ಸ್ವಲ್ಪ ಅಲ್ಪ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಮೊಟ್ಟೆ, ಆದ್ರೆ ತೀರಾ ಡ್ಯಾಮೇಜ್ ಆಗದಿರೋ ತರ ಮಾಡ್ಕೋಬೇಕಾಗುತ್ತೆ.
ನೋಡಿ, ಈಗ ನಾನು ಹೇಳಿದ್ನಲ್ಲ, ಅದು ನೋಡಿ ಬಾಳೆನಾರು, ಆ ಬಾಳೆನಾರನ್ನ ಸಿಗದ್ಬಿಟ್ಟು ದಾರದ ಥರ ಮಾಡ್ಕೊಂಡು ಕಟ್ತಾ ಇದ್ದೀವಿ. ನೋಡಿ, ಯಾವತ್ತು ನಾವು ಕಟ್ಟಬೇಕಾದ್ರೆ ಕೆಳಗಡೆ ಗ್ಯಾಪ್ ಇರೋ ಥರ ಕಟ್ಟಿದ್ದೀವಿ, ಮೇಲ್ಗಡೆ ಅಂಟಿಸ್ಬಿಟ್ಟು ಕೆಳಗಡೆ ಗ್ಯಾಪ್ ಇರೋ ಥರ ಕಟ್ಟಿದ್ದೀವಿ. ಈಗ ಅದು ಕಟ್ಟಿದ್ದು ಅದು ಹಂಗೆ ಇರೋದಿಲ್ಲ. ನೋಡಿ, ಅಲ್ಲಿ ಕೆಳಗಡೆ ಒಂದು ಗಂಟು ಹಾಕಿದ್ವಿ, ಹೊಟ್ಟೆ ಏನು ಎರಿ ಇದೆಯಲ್ಲ, ಎರಿ ಪಕ್ಕಕ್ಕೆ ಒಂದು ಗಂಟು ಹಾಕ್ಬಿಟ್ಟು ಆಮೇಲೆ ಮೇಲ್ಗಡೆ ಕಟ್ಟಿದ್ವಿ. ನಾವಲ್ಲಿ ತುಂಬಾ ದೂರ ತಗೊಂಡೋಗಲ್ಲ, ಹಂಗಾಗಿ ಕೆಳಗಡೆ ಒಂದೇ ಗಂಟು ಹಾಕಿದ್ವಿ. ತುಂಬಾ ದೂರ ತಗೊಂಡೋದ್ರೆ ಎರಡು ಗಂಟು ಹಾಕಿದ್ರೆ ಸೂಕ್ತ. ಯಾಕೆಂತಂದ್ರೆ ಆ ಗಂಟು ಲೂಸ್ ಆದ್ರೆ ಕೆಳಗಡೆ ಎರಿ ಜರುಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅದನ್ನ ಎರಡು ಗಂಟೆ ಹಾಕೋದೇ ಸೂಕ್ತ. ಇದು ನೋಡಿ, ಆ ಥರ ಕಟ್ ಮಾಡಿದೆ. ಆ ಥರ ಕಟ್ ಮಾಡಿದ್ಮೇಲೆ ಏನು ಕಟ್ಬಿಟ್ಟು ಆ ಥರ ಉಳಿದಿದ್ದು ಮಿಕ್ಕಿದ ದಾರ ಕಟ್ ಮಾಡ್ತಿದ್ವಲ್ಲ, ಆ ದಾರನ ಕಟ್ ಮಾಡಬೇಕು ನೀವು. ಯಾಕೆ ಅಂತಂದ್ರೆ ಈಗ ನಾವು ಆ ದಾರನ ಕಟ್ ಮಾಡ್ಲಿಲ್ಲ ಅಂತಂದ್ರೆ ಜೇನು ಹುಳುಗಳು ಅದನ್ನ ಕಚ್ಬಿಟ್ಟು ಪುಡಿ ಮಾಡುತ್ತೆ. ಅಂದ್ರೆ ಏನು ಎರಿ ಅದು ಬಿಗಿ ಮಾಡ್ಕೊಂಡಾದ್ಮೇಲೆ, ಬಿಗಿ ಮಾಡ್ಕೊಳೋದು ಅಂತಂದ್ರೆ ಆ ಏನು ಮೇಣ ಇದೆಯಲ್ಲ, ಮೇಣ ಮೆತ್ಬಿಟ್ಟು ಅದನ್ನೆಲ್ಲ ಬಿಗಿ ಮಾಡ್ಕೊಳುತ್ತೆ. ಅದೇನು ಎರಿ ಅಲ್ಗಾಡ್ದಿರೋ ತರ ಬಿಗಿ ಮಾಡ್ಕೊಳುತ್ತೆ. ಆವಾಗ ಅದನ್ನ ಅದೇ ಕಟ್ ಮಾಡಾಕುತ್ತೆ. ಇಲ್ಲ ಆ ಟೈಮಲ್ಲಿ ನಾವೇನಾದ್ರು ಬಾಕ್ಸ್ ಓಪನ್ ಮಾಡಿ ನಾವು ಕಟ್ ಮಾಡಾಕಿದ್ರೆ ಇನ್ನೂ ತುಂಬಾ ಸೂಕ್ತ. ಯಾಕೆಂದ್ರೆ ಅದು ಕಟ್ ಮಾಡ್ತು ಅಂತಂದ್ರೆ ಅಡಿ ಮಣೆ ಮೇಲೆ ಬೀಳುತ್ತೆ. ಅಡಿ ಮಣೆ ಮೇಲೆ ಬಿದ್ದಿದ್ದೆಲ್ಲ ಏನಾಗುತ್ತೆ, ಅಲ್ಲೇ ಡಸ್ಟ್ ಇರುತ್ತೆ. ಮಿಸ್ ಆಗಿ ಏನಾದ್ರು wax mouth ಜಾಸ್ತಿ ಇತ್ತು ವಾತಾವರಣದಲ್ಲಿ ಅಂತಂದ್ರೆ ಅದು wax mouth ಮೊಟ್ಟೆ ಇಟ್ಬಿಟ್ಟು wax mouth ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನ ನಾವೇ ಕಟ್ ಮಾಡಿ ತೆಗಿಯೋದು ಸೂಕ್ತ. ನಾವೆಲ್ಲ ತೆಗಿತೀವಿ. ನಾವೊಂದು 5ರಿಂದ 6 ದಿನದಲ್ಲಿ ಅದನ್ನ ಕಟ್ ಮಾಡ್ಬಿಟ್ಟು ತೆಗ್ದಿರ್ತೀವಿ. ಈಗ ನೋಡ್ಬೋದು ನೀವು, ನಾವೀಗ ತೆಗ್ದಿರೋದು ಇದು ನಾಲ್ಕನೇ ಏರಿ. ಇದು ನಾಲ್ಕನೇ ಏರಿ ಎಷ್ಟು ದೊಡ್ಡದಾಗಿದೆ ನೋಡ್ಬೋದು. ಅಂದ್ರೆ ಕೆಲವ್ರು ಅನ್ಕೋಬಹುದು, 3-4 ವರ್ಷದಿಂದ ಜೇನು ಕೃಷಿ ಮಾಡ್ತಾ ಇದಾರೆ, ಬಟ್ ಏನು ಇಷ್ಟೊಂದು ಜರ್ಕಿನ್ ಹಾಕೊಂಡಿದ್ದಾರೆ, ಹ್ಯಾಂಡ್ ಗ್ಲೌಸ್ ಹಾಕೊಂಡಿದ್ದಾರೆ ಅಂತ ಹೇಳ್ಬೋದು, ಮುಖ ಪರದೆನ ಹಾಕೊಂಡಿದ್ದಾರೆ ಅಂತ. ಅಂದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ನಾವು ಎಲ್ಲದನ್ನು ಅರ್ಜೆಂಟ್ ಅರ್ಜೆಂಟಿಗೆ ಮಾಡೋದಕ್ಕಾಗೋದಿಲ್ಲ. ಏನು ಸ್ವಲ್ಪ ನಿಧಾನವಾಗೇ ಮಾಡ್ಬೇಕಾಗುತ್ತೆ ಕೆಲ್ಸನ. ಅದ್ರ ಜೊತೆಲಿ ತುಂಬಾ ಸೂಕ್ಷ್ಮವಾಗಿ ಮಾಡ್ಬೇಕಾದ್ರೆ ಜಾಸ್ತಿ ಗಮನ ಕೊಡ್ಬೇಕಾಗುತ್ತೆ. ನಮಗೆ ಏನಾಗುತ್ತೆ ಈಗ ಯಾವ್ದೋ ಕೈ ಮೇಲೆ ಒಂದು ಜೇನುನೊಣ ಏನಾದ್ರು ಕುತ್ಕೊಂತು ಅಂತಂದಾಗ ಕಚ್ಚುತ್ತೇನೋ ಅಂತ ಅನಿಸ್ತಿರುತ್ತೆ, ಅದೊಂದು ಭಯ ಇರುತ್ತೆ. ಆಮೇಲೆ ಆ ತರ ಕೈ ಮೇಲೆ ಕುತ್ಕೊಂಡ್ರು ನಾವು ಭಯ ಇರಬಾರ್ದು ಅಂದ್ರೆ ಹೊಗೆ ತಿಥಿ ಜಾಸ್ತಿ ಬಳಸ್ಬೇಕಾಗುತ್ತೆ. ಏನಾಗುತ್ತೆ, ನಾವು ಹೊಗೆನ ಜಾಸ್ತಿ ಕೊಟ್ಟಷ್ಟು ಹುಳು ಸ್ವಲ್ಪ ಮಬ್ಬಾಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ರಾಣಿ ಹುಳು ಕೊಟ್ರು ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅದು. ಹಾಗಾಗಿ ನಾವು ಹೊಗೆ ತಿಥಿನ ಸ್ವಲ್ಪ ಕಡಿಮೆ ಬಳಸ್ಬಿಟ್ಟು ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕೊಂಡಿದ್ವಿ. ಆಮೇಲೆ ಇನ್ನೊಂದೇನಾಗುತ್ತೆ, ನಾವು ಯಾವತ್ತಿದ್ರು ಆ ಥರ ನಾವು ಸೇಫ್ಟಿ ಆಗಿದ್ವಿ ಅಂತಂದ್ರೆ ನಿಧಾನಕ್ಕೆ ಕೆಲಸ ಮಾಡ್ಬೋದು. ನೋಡಿ, ನಾವು ಅಂದ್ಕೊಂಡಷ್ಟು ಈ ಇದರಲ್ಲಿ ಏನು ಕುಟುಂಬದಲ್ಲಿ ನಾವು ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹುಳು ಇತ್ತು. ನಾವೇನೊಂದು 15-20 ಸಾವಿರ ಹುಳು ಇರ್ಬೋದು ಅಂದ್ಕೊಂಡ್ ಬಂದಿದ್ವಿ ನಾವು ಜೇನುನೊಣ. ಬಟ್ ಏನಪ್ಪಾ ಅಂತಂದ್ರೆ ತುಂಬಾ ಜಾಸ್ತಿ ಇತ್ತು, ಹತ್ತಿರ ಒಂದು 35-40 ಸಾವಿರ ಇತ್ತು. ಈಗ ನಮ್ಮ ಹತ್ರ ಇರೋದು ಇದು, ಅದು ನ್ಯಾನೋ ಬಾಕ್ಸ್. ಅದು ನ್ಯಾನೋ ಬಾಕ್ಸ್ನ 6 ಫ್ರೇಮಿಂದ, ಅದು ಕೇರಳ ಟೈಪ್ ಬಾಕ್ಸ್ ಅಂತ ಅಂತಾರೆ, ಆ ಬಾಕ್ಸ್ ಅದು ನಮ್ಮ ಹತ್ರ ಇರೋದು. ಹಾಗಾಗಿ ಒಂದು ಬಾಕ್ಸಿಗೆ ಆಗೋದಿಲ್ಲ, ಎರಡು ಬಾಕ್ಸಿಗೆ ಶಿಫ್ಟ್ ಮಾಡ್ಬೇಕಾಗುತ್ತೆ. ಅದನ್ನ ನಾನು ಮುಂದೆ ನಿಮಗೆ ಹೇಳ್ತಾ ಹೋಗ್ತೇನೆ. ಎರಡು ಬಾಕ್ಸಿಗೆ ಶಿಫ್ಟ್ ಮಾಡಬೇಕು ಅಂತಂದ್ರೆ ಏನಿರ್ಬೇಕು, ಒಂದೇ ರಾಣಿ ಇದೆ, ಎರಡು ಬಾಕ್ಸಿಗೆ ಯಾವ ಥರ ಶಿಫ್ಟ್ ಮಾಡೋದು ಅನ್ನೋದನ್ನ ಹೇಳ್ತಾ ಹೋಗ್ತೇನೆ.
ನೋಡಿ, ಅಲ್ಲಿ ನಾವು ಹೊಟ್ಟೆನ ಕಟ್ ಮಾಡ್ತಾ ಇದೀವಿ. ಅದು ಕಟ್ ಮಾಡ್ತಾ ಇರೋದು ಏನಾಗುತ್ತೆ, ವೇಸ್ಟ್ ಏನಿದೆ, ಮೊಟ್ಟೆ ಕಡಿಮೆ ಇರೋದೇನಿದೆ ಅದು ಮಾತ್ರ ಕಟ್ ಮಾಡಿ ತೆಗಿತಾ ಇದೀವಿ. ಅದನ್ನ ಫಸ್ಟ್ ನಾವು ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಕಟ್ ಮಾಡ್ಕೊಂಡು ಈಗ ನೋಡಿ, ಅದು ಸ್ವಲ್ಪ ರೌಂಡ್ ಶೇಪಲ್ಲಿ ಇರೋದ್ರಿಂದ ನಾವು ಅದನ್ನ ಎಲ್ಲ ಕಡೆಗೂ ಕಟ್ ಮಾಡಿ ಕೂರ್ಸಕ್ ಹೋದ್ರೆ ಸೆಂಟ್ರಲ್ ಮಾತ್ರ ಉಳಿಯುತ್ತೆ. ಆ ಸೆಂಟ್ರಲ್ ನೋಡ್ಬೋದು ನೀವು, ಸೆಂಟ್ರಲ್ಲಿ ಮೊಟ್ಟೆ ಇಲ್ಲ, ಅಂದ್ರೆ ಎರಿ ಎಲ್ಲ ಬ್ಲ್ಯಾಕ್ ಆಗಿದೆಯಲ್ಲ ಆ ಜಾಗದಲ್ಲಿ ಮೊಟ್ಟೆ ಇಟ್ಟಿಲ್ಲ. ಆಲ್ಮೋಸ್ಟ್ ಆಲ್ ನಾವು ಜೇನು ಸಾಕಾಣಿಕೆ ಮಾಡೋದಾದ್ರೆ ಆ ಬ್ಲ್ಯಾಕ್ ಕಲರ್ ಆಗಿದ್ದೀರನ್ನ ನಾವು ಕಟ್ ಮಾಡ್ಬಿಟ್ಟು ತೆಗಿತೀವಿ. ಕಟ್ ಮಾಡಿ ತೆಗಿತಾ ಇರ್ಬೇಕಾಗುತ್ತೆ ಅವಾಗ ಅವಾಗ. ಆಮೇಲೆ ನಾವು ಡಿವೈಡ್ ಮಾಡ್ತಾ ಇದೀವಿ ಬಾಕ್ಸ್ ಇಂದ, ಒಂದ್ ಬಾಕ್ಸ್ ಇಂದ ಎರಡ್ ತರ ಎರಡು ಈ ತರ ಡಿವೈಡ್ ಮಾಡ್ತಾ ಇದೀವಿ ಅಂತಂದಾಗ ಏನಾಗುತ್ತೆ, ಆ ಕಪ್ಪು ಏರಿ ಉಳ್ಕೊಳೋದಿಲ್ಲ. ಆದಷ್ಟು ನಾವು ಡಿವೈಡ್ ಮಾಡಿದಾಗ ಹೋಗ್ತಾ ಇರುತ್ತೆ, ಮತ್ತೆ ಹೊಸ ಏರಿ ಕಟ್ತಾ ಇರುತ್ತೆ. ಈಗ ನೋಡ್ಬೋದು ನೀವಲ್ಲಿ ನಾವು ಎರಡು ಬಾಕ್ಸ್ ಇಟ್ಟಿದೀವಿ. ಆ ಎರಡು ಬಾಕ್ಸ್ ಅಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ಒಂದ್ ಬಾಕ್ಸ್ ಅಲ್ಲಿ 6 ಫ್ರೇಮ್ ಹಾಕಿದೀವಿ, ಇನ್ನೊಂದ್ ಬಾಕ್ಸ್ ಅಲ್ಲಿ ಒಂದನ್ನು ಫ್ರೇಮ್ ಹಾಕಿಲ್ಲ. ಈಗ ನೋಡಿ, ಆ ಹುಳು ಎಲ್ಲ ಪೂರ್ತಿ ಮಿತ್ಕೊಂಡಿದೆ. ಮೋಸ್ಟ್ಲಿ ಅದು ಏನು ಒಂದ್ ಬಾಕ್ಸ್ ಇದೆಯಲ್ಲ ಅದರಲ್ಲಿ ರಾಣಿ ಹುಳು ಇದೆ. ನೋಡ್ಬೋದು ನೀವು ಕೆಳಗಡೆ ನಮ್ ಜಗದೀಶ್ ಅವ್ರ ಕೈಲಿ ಇಟ್ಕೊಂಡ್ರು ಜೇನು ಹುಳುನ, ಅದೆಷ್ಟಿದೆ ಅಂತ ಅಂದ್ಬಿಟ್ಟು. ಅಂದ್ರೆ ಏನಾಗುತ್ತೆ ಅಂದ್ರೆ, ಒಂದು ರಾಣಿ ಎಲ್ಲ ನಮಗೆ ಹುಡ್ಕೋದಕ್ಕೆ ಸಾಕಾಗ್ಲಿಲ್ಲ, ಅಂದ್ರೆ ಟೈಮ್ ಸಾಕಾಗ್ಲಿಲ್ಲ ಒಂದು. ಆಮೇಲೆ ಸ್ವಲ್ಪ ಹುಡ್ಕೋ ತರ ಅದು ಆ ತರ ಜಾಗದಲ್ಲಿ ಇರ್ಲಿಲ್ಲ ಕುಟುಂಬ, ಹಂಗಾಗಿ ಕೆಳಗಡೆ ಇತ್ತಲ್ಲ, ಕಲ್ಲು ಕೆಳಗಡೆ ಇದ್ದಿದ್ರಿಂದ, ಸಿಮೆಂಟ್ ಇದ್ರ ಸ್ಲ್ಯಾಬ್ ಕೆಳಗಡೆ ಇದ್ದಿದ್ರಿಂದ ಅದನ್ನಷ್ಟು ನೀಟಾಗಿ ಹುಡ್ಕೋದಕ್ ಆಗ್ಲಿಲ್ಲ. ಅಂದ್ರೆ ತುಂಬಾ ಹತ್ತತ್ರ ಒಂದು ನಾವು ಲಾಸ್ಟಿಗೆ ಕಟ್ ಮಾಡಿ ನೋಡೋದ್ರೊಟ್ಟಿಗೆ ಒಂದ್ 15ರಿಂದ 16 ಏರಿ ಇತ್ತು. ಹಂಗಾಗ್ಬಿಟ್ಟು ಅದ್ರೊಳಗೆ ಹುಡ್ಕೋದಕ್ ಆಗ್ಲಿಲ್ಲ. ಈಗ ನಾವೇನ್ ಮಾಡಿದ್ವಿ, ಸ್ವಲ್ಪ ಹುಳುಗಳನ್ನ ಎತ್ಬಿಟ್ಟು ಬಾಕ್ಸ್ ಒಳಗಡೆ ಹಾಕಿದ್ವಲ್ಲ ಸ್ಟಾರ್ಟಿಂಗು, ಆ ಹುಳು ಬಾಕ್ಸ್ ಒಳಗಡೆ ಇದೆ. ನಾವು ಅದು ನೋಡಿದ್ರೆ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಆಲ್ ರಾಣಿ ಹುಳುನ ಅದ್ರೊಳಗಡೆ ಇದೆ ಅಂತ ಕಾಣಿಸುತ್ತೆ. ಹಂಗಾಗಿ ಸ್ವಲ್ಪ ಎಲ್ಲ ಹುಳುಗಳು ಒಳಗಡೆ ಹೋಗ್ತಿದಾವೆ. ಈಗ ನೋಡಿ, ನಾವು ಒಂದ್ ಬಾಕ್ಸ್ ಮಾತ್ರ ಏರಿ ಕಟ್ಟಿದ್ವಲ್ಲ, ಇನ್ನು ಮಿಕ್ಕಿದ ಬಾಕ್ಸ್ ಇದ್ದು ಇನ್ನೊಂದ್ ಬಾಕ್ಸಿಗೆ ಕಟ್ಟಬೇಕಾಗಿತ್ತು. ಅದಕ್ಕೆ ಎಲ್ಲಾ ಏರಿಗಳನ್ನ ಅಲ್ಲಿಂದ ಸ್ವಲ್ಪ ದೂರಕ್ಕೆ ತಗೊಂಬಂದ್ಬಿಟ್ಟು ಕಟ್ಟಬೇಕಾಗುತ್ತೆ. ನೋಡಿ, ಅದೇ ದಾರ, ಈಗ ನಾವು ಬಾಳೆ ದಾರ ಅಂತ ಹೇಳಿದ್ನಲ್ಲ, ಅದೇ ದಾರನ ತಗೊಂಡ್ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಕಟ್ತಾ ಇದೀವಿ. ನೋಡಿ, ಅಲ್ಲಿ ನಾನು ತೋರಿಸ್ತಾ ಇದೀನಿ ನೋಡಿ, ಏನಾಗಿದೆ, ಬ್ಲ್ಯಾಕ್ ಕಲರ್ ಇದೆ. ನಾವು ಎಲ್ಲಿ ಕಟ್ ಮಾಡ್ಬೇಕಾಗತ್ತೆ ನೋಡಿ, ಅಲ್ಲಿ ಏನು ಬ್ಲ್ಯಾಕ್ ಕಲರ್ ಏರಿಯಾ ಇದೆಯಲ್ಲ ಅದನ್ನ ಕಟ್ ಮಾಡ್ಬೇಕಾಗತ್ತೆ. ನೋಡಿ, ಮೇಲ್ಗಡೆ ಸ್ವಲ್ಪ ಮೊಟ್ಟೆ ಕಡಿಮೆ ಇದೆ. ಯಾವತ್ತೂ ಏನಾಗುತ್ತಪ್ಪ ಅಂತಂದ್ರೆ, ಈ ಜೇನು ಎರೆಗಳಲ್ಲಿ ಮೇಲ್ಭಾಗದಲ್ಲಿ ನಾವು ಬ್ರೂಡ್ ಚಂಬರ್ ಆಗಿರ್ಬೋದು, ಇಲ್ಲ ಹನಿ ಚಂಬರ್ ಇಲ್ಲ ಬ್ರೂಡ್ ಚಂಬರ್ ಮಾತ್ರ ಇದೆ ಅಂತಂದಾಗ, ಆ ಬ್ರೂಡ್ ಚಂಬರ್ ಆಲ್ಮೋಸ್ಟ್ ಮೇಲ್ಭಾಗದಲ್ಲಿ ಏನು ತುಪ್ಪನ ಸಂಗ್ರಹಿಸಿಟ್ಕೊಂಡಿರುತ್ತೆ ಯಾವುದೇ ಕುಟುಂಬ ಆದ್ರೂ. ಹಂಗಾಗಿ ಆ ಜಾಗದಲ್ಲಿ ಮೊಟ್ಟೆ ಇಟ್ಟಿರೋದಿಲ್ಲ. ಈಗ ನೋಡಿ, ಅದನ್ನ ಕಟ್ ಮಾಡ್ತಾ ಇದೀವಿ.
ಕಟ್ ಮಾಡಿಬಿಟ್ಟು ಅದನ್ನ ಫ್ರೇಮಿಗೆ ಕರೆಕ್ಟ್ ಆಗೋ ಥರ ಕಟ್ಕೊಂತೀವಿ. ಆಮೇಲೆ ಒಂದು ಏನಪ್ಪಾ ಅಂತಂದ್ರೆ, ನಾವು ಇದನ್ನೆಲ್ಲ ಮಾಡ್ಬೇಕಾದ್ರೆ ಆದಷ್ಟು ಮೊಟ್ಟೆಗಳ ಬಗ್ಗೆ ಗಮನ ಕೊಡ್ಬೇಕು. ನಾನು ಈಗಲಾದ್ರೆ 2-3 ಸರಿ ಹೇಳ್ದೆ, ಮೊಟ್ಟೆಗಳು ಉಳ್ಕೋಬೇಕು. ಆಮೇಲೆ ನಮಗೆ ಈ ಕುಟುಂಬದಲ್ಲಿ ಇನ್ನೊಂದು ಏನಾಯ್ತಪ್ಪ ಅಂತಂದ್ರೆ, ರಾಣಿಯಾಗಿ ಕನ್ವರ್ಟ್ ಆಗೋದಕ್ಕೆ ಬೇಕಾದಂತ ಏನು ಮೊಟ್ಟೆಗಳಿದೆಯಲ್ಲ, ಅದು ತುಂಬಾ ಒಂದು 2-3 ಎರಿಲಿ ಸಿಕ್ತು. ಅದನ್ನ ನಾವೇನ್ ಅನ್ಕೊಂಡಿದೀವಿ, ಎರಡೂ ಬಾಕ್ಸಿಗೆ ಹಾಕೋಣ ಅಂತ ಅನ್ಕೊಂಡಿದೀವಿ. ಎರಡೂ ಬಾಕ್ಸಿಗೆ ಒಂದೊಂದು ಎರಿ ಹಾಕ್ಬಿಟ್ಟು, ರಾಣಿ ಮಿಸ್ ಆಗಿತ್ತಂದ್ರೂ ಆ ಎರಿಲಿರೋ ಮೊಟ್ಟೆನೆ ಏನು ರಾಣಿಯಾಗಿ ಕನ್ವರ್ಟ್ ಮಾಡ್ಕೊಂತಾರೆ, ಆ ಥರ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದೀವಿ. ಈಗ ನೋಡಿ, ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.